ಹೆಲೋ ಮಾತೆರ್ಲ, ಮೂಲು ಇನಿ ದೊಂಬು ಬೈತುಂಡು. ಅಂಚ ತೂವೊಲಿ, ಗೇಮ್ಸ್ ಮಾತ ಆವೊಂದುಂಡು. ಜನಕುಲು ಮಾತ ಪಿದಾಯಿ ಗೊಬ್ಬೊಂದುಲ್ಲೆರ್. ತೂಲೆ, ಮೂಲು ಪಾರ್ಕಿಂಗ್ ಮಾತ ಫುಲ್ ಆತುಂಡು. ಒಂಜಿ ವಾರ ಆರೆಂಜ್ ದೊಂಬು ದಾಂತೆ ಇತ್ತೆ ದೊಂಬು ಬನ್ನಗ ಮಾತೆರ್ಲ ಪಿದಾಯಿ ಉಲ್ಲೆರ್. ಮೂಲು ವಾರಗ್ ಒಂಜಿ ದಿನ ಸ್ಯಾಟರ್ಡೇ ಜಿಂಡ ಸಂಡೇ ಜೋಕುಲ್ನ ಗೇಮ್ಸ್ ಡೇ ಪಂದುಪ್ಪುಂಡು. ಅಂಚ ಮಾತೆರ್ಲ ಒಟ್ಟಿಗೆ ಆದ್ ಪೇರೆಂಟ್ಸ್ ನಕುಲು ಮಾತ ಬರ್ಪೆರ್ ಗೇಮ್ಸ್ ತೂವರೆ. ಮುಲ್ಪ ಬನ್ನಿಂಗ್ಸ್ ಪಂದುಂಡು. ಮೂಲು ನಮಕ್ ದಾದ ಮಾತ ಬೋಡು ಪಂಡ
ಪ್ಲಾನ್ಸ್ ಕನ್ಸ್ಟ್ರಕ್ಷನ್ the.
ಹಾ, ಪ್ಲಾನ್ಸ್, ಕನ್ಸ್ಟ್ರಕ್ಷನ್, ನಮಕ್ ಇಲ್ಲಗ್ ದಾದ ಮಾತ ಬೋಡು ಅವು ಮಾತ ತಿಕ್ಕುಂಡು. ಮೂಲು ಬನ್ನಿಂಗ್ಸ್ ಪಂದ್ ಮಸ್ತ್ ಫೇಮಸ್ ಉಂಡು. ಮಾತೆರ್ಲ ಎಲ್ಲೆಲ್ಲ ಇಜ್ಜಿನ ಮಲ್ಲ ಮಲ್ಲ ಸಾಮಾನ್ ದಾಲ ಬೋಡಿತ್ತಿನ ಇಡೆಗೆ ಬರ್ಪುನು. ಮೂಲು ತೂವೊಲಿ, ಪೆಟ್ರೋಲ್ ಪಂಪ್ ಮಾತ ಉಂಡು. ಅಂಚೆನೆ ಉಂಡು ನಮ್ಮ ಹೈವೇ. ತೂಲೆ, ಚಳಿಕ್ ಪಜಿರ್ ಮಾತ ಬೊಲ್ದು ಬೊಲ್ದಾತುಂಡು. ಇಜಿಂಡ ಇಡೀಲ ಗ್ರೀನ್ ಗ್ರೀನ್ ಉಪ್ಪುಂಡು.
ಅಲ್ಪ ಫಾರ್ಮ್ ಉಂಡತ ಸೈಡ್. ಚಳಿ ಉಪ್ಪುನಾಗ ಅಲ್ಪ ಕ್ಯಾಂಗ್ರೋ ಪೂರ ಕುಲ್ದು ಮಸ್ತ್ ಇತ್ತೆ.
ಹಾ, ಚಳಿ ಉಪ್ಪುನಾಗ ಅಲ್ಪ ಮಸ್ತ್ ಇಂಚ ಕ್ಯಾಂಗ್ರೋಸ್ ಮಾತ ಕುಲ್ದುಪ್ಪುಂಡು. ಮೂಲ್ ಕ್ಯಾಂಗ್ರೋಸ್ ಮಸ್ತ್ ಇಂಚ ರೋಡಿಗೆ ಬರ್ಪುಂಡು, ಎದುರೆದುರೆ ಬರ್ಪುಂಡು ಕಾರುಗ್. ಉಲಾಯ್ ಉಲಾಯ್ ಉಪ್ಪುಜಿ. ಇತ್ತೆ ದೊಂಬುಗು ಮಾತ ಒಂಜಿಲ ತೋಜೊಂದಿಜ್ಜಿ, ಇಜ್ಜಿಂಡ ಮಸ್ತ್ ಎದುರುಡೆ ಉಪ್ಪುಂಡು. ಮುಲ್ಪ ತೂವೊಲಿ, ರೈಟ್ ಮೆಕ್ಡೊನಾಲ್ಡ್ಸ್ ಉಂಡು. ನಮ್ಮ ಊರು ಐಕ್ ಮೆಕ್ಡೊನಾಲ್ಡ್ಸ್ ಪನ್ಪುನು, ಮೂಲ ಕುಲ್ ಮ್ಯಾಕಸ್ ಅಂದ್ ಪನ್ಪುನು. ಇತ್ತೆ ನಮ್ಮ ಸಿಗ್ನಲ್ ದಾಲ್ ಉಂತೊಂದುಲ್ಲ. ತೂವೊಲಿ, ಮೂಲು ಲೆಫ್ಟ್ ವೂಲ್ವರ್ತ್ಸ್, ಬಿ ಡಬ್ಲ್ಯೂ ಎಸ್ ಮಾತ ಉಂಡು, ಡಾಮಿನೋಸ್ ಮಾತ ಉಂಡು. ಉಂದೊಂಜಿ ಎಲ್ಯ ಶಾಪಿಂಗ್ ಮಾಲ್ ಲಕ ಎಂಕಲ್ನ ಇಲ್ಲದ ಬರಿಟೆ ಉಪ್ಪುನು. ಅಂಚ ರಪ್ಪ ಗ್ರೋಸರೀಸ್, ಇಲ್ಲದ ಸಾಮಾನ್ ದಾಲ ಬೋಡಿತ್ತುನ ನಮ್ಮ ಇಡೆಗೆ ಬರ್ಪುನು. ನಮ್ಮ ನೆಕ್ಸ್ಟ್ ವೀಕ್ ವಿಡಿಯೋಡು ನಿಕ್ಲಿಕ್ ತೋಜಾವ ಉಲಾಯ್ಡ್ ಮಾತ ಎಂಚ ಉಂಡಂದು. ಉಂಡು ಐತನೆ ಪಾರ್ಕಿಂಗ್ ಪಿದಾಯಿ. ಮೂಲ್ ನನಲ ಗೇಮ್ಸ್ ಆವೊಂದುಂಡು. ಉಂಡು ಇಡೀ ದಿನ ನಡಪುಂಡು. ಕಾಂಡೆ ಸ್ಟಾರ್ಟ್ ಆಯಿನ ಬಯ್ಯ ಮುಟ್ಟಲ ದಾದಾಂಡಲ ಗೇಮ್ಸ್ ಆವೊಂದುಪ್ಪುಂಡು ಮೂಲು. ನೆತ್ತ ಉಲಾಯೆ ಫುಡ್ ಸ್ಟಾಲ್, ಡ್ರಿಂಕ್ ಸ್ಟಾಲ್ ಮಾತ ಉಪ್ಪುಂಡು. ನಮಕ್ ಬೋಡಾಯಿನಂಚಿನ ಲಂಚ್, ಡ್ರಿಂಕ್ ಮಾತ ಗೆಪ್ಪೊಲಿ.
ನಮ್ಮ ಇಲ್ಲದ ಕೈತಲ್ ಕೈತಲ್ ಬತ್ತ ಅಂಚ ಒಂದು ವಿಡಿಯೋ ಎಂಡ್ ಮಲ್ತೊಂದುಲ್ಲೆ. ನನ್ನ ನಮ್ಮ ನೆಕ್ಸ್ಟ್ ವಿಡಿಯೋ ತಿಕ್ಕಗ. ಮಾತರಿಗ್ಲ ಬಾಯ್ ಬಾಯ್.